ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಸಾದಾ ಬ್ಲೌಸ್ ಕಟ್ಟಿಂಗ್ ತೋರಿಸ್ಕೊಡ್ತಾ ಇದ್ದೀನಿ, ಕಟ್ಟಿಂಗು ಮತ್ತು ಸ್ಟಿಚಿಂಗು. ಸೊ ಇದನ್ನು ಕಟ್ ಮಾಡೋಕ್ಕೆ ನಾನಿಲ್ಲಿ ಕಾಟನ್ ಪೀಸ್ ತೊಗೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಲೈನಿಂಗ್ ಏನೂ ಬೇಕಾಗಿಲ್ಲ, ಪ್ಯೂರ್ ಕಾಟನ್ ಆಗಿರೋದ್ರಿಂದ ಮಂದ ಇರುತ್ತೆ. ಸೊ ನಾನಿಲ್ಲಿ ಎರಡು ಫೋಲ್ಡ್ ಮಾಡ್ಕೊಂಡಿದ್ದೀನಿ ಈ ರೀತಿ. ನಮ್ಮ ಸೈಡ್ ಕ್ಲೋಸ್ ಬರಬೇಕು, ನಾವು ನಿಂತಿರೋ ಆಪೋಸಿಟ್ ಸೈಡಲ್ಲಿ ಓಪನ್ ಬರಬೇಕು, ಆ ರೀತಿ ಇಟ್ಕೊಂಡು ಈಗ ಅಳತೆ ಬ್ಲೌಸ್ನ ತೊಗೊಂಡು ನಾವು ಡಾಟ್ ಇಡ್ತಿರ್ತೀವಲ್ಲ, ಶೋಲ್ಡರ್ ಸೆಂಟರ್ಗೆ ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾನಿಲ್ಲಿ ಮೇಲೆ ಅರ್ಧ ಇಂಚು ಸ್ಟಿಚಿಂಗಿಗೆ, ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ನಾನು ಕೆಳಗಡೆ 1 ಇಂಚಷ್ಟು ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ಸೊ ಟೋಟಲಾಗಿ ನಾನು 1.5 ಇಂಚು ಉದ್ದ ಎಕ್ಸ್ಟ್ರಾ ಇಟ್ಟಿದ್ದೀನಿ. ಬ್ಲೌಸ್ ಲೆಂತ್ ಬಂದು 13 ಇಂಚಿದೆ. ಸೊ ನಾನು 1.5 ಇಂಚು ಎಕ್ಸ್ಟ್ರಾ ಇಟ್ಟಿದ್ದೀನಿ, 14.5 ಇಂಚು. ನಾವು ಸಾದಾ ಬ್ಲೌಸ್ ಆಗಿರೋದ್ರಿಂದ 2 ಇಂಚುವರೆಗೂ ನಾವು ಎಕ್ಸ್ಟ್ರಾ ಇಡ್ಬೋದು. ಮೇಲೆ ಅರ್ಧ ಇಂಚು ಶೋಲ್ಡರ್ ಜಾಯಿನ್ಗೆ ಹೋಗುತ್ತೆ, ಮತ್ತು ಕೆಳಗಡೆ ನಾವು ಫೋಲ್ಡಿಂಗ್ ಮಾಡಿದಾಗ ನಾವು ಎಕ್ಸ್ಟ್ರಾ ಇರೋ ಕ್ಲಾತನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಬೋದು. ಸೊ ನಾವು ಯಾವಾಗಲೂ ಇಲ್ಲಿ ಕೆಳಗಡೆ ಸ್ಟ್ರೈಟಾಗಿರಬೇಕು ಬಟ್ಟೆ ಪೀಸು. ಮೇಲೆ ಶೋಲ್ಡರ್ ಹತ್ರ ಮಾರ್ಕ್ ಮಾಡಿದ್ದೀವಲ್ಲ, ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಟು ಅಲ್ಲಿ ನಾವು ಒಂದು ಸ್ಟ್ರೈಟ್ ಲೈನ್ ಹಾಕಿ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನಾವು ಅಳತೆ ಬ್ಲೌಸ್ ತೊಗೊಂಡು ಸೊಂಟದ ಅಳತೆಗೋಸ್ಕರ ನಾವು ಸೊಂಟದ ಸ್ಟಿಚ್ ಹಾಕಿದ್ದೀವಲ್ಲ, ಅಲ್ಲಿ ಕರೆಕ್ಟಾಗಿ ಈ ರೀತಿ ಕರೆಕ್ಟಾಗಿ ಸೆಂಟರ್ಗೆ ಫೋಲ್ಡ್ ಮಾಡಿಕೊಂಡು ಈ ರೀತಿ ನಾವು ಸೊಂಟದ ಅಳತೆ ಮಾರ್ಕ್ ಮಾಡಿಕೊಂಡು ನೆಕ್ ಎಷ್ಟು ಲೆಂತ್ ಇದೆ ಅಂತ ನಾವು ಇಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಬ್ಯಾಕ್ ಡೀಪನ್ನು ಮಾರ್ಕ್ ಮಾಡಿಕೊಂಡೆ. ಮಾರ್ಕ್ ಮಾಡ್ಕೊಂಡಾದಮೇಲೆ ನಾವು ಈ ರೀತಿ ಬ್ಲೌಸನ್ನು ನೀಟಾಗಿ ಈ ರೀತಿ ಇಟ್ಕೊಂಡು ಚೆಸ್ಟ್ ಹುಕ್ ಸೈಡಿಂದ ನಾವು ಚೆಸ್ಟ್ ಎಷ್ಟಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಸೊ ಇವ್ರದ್ದು ಚೆಸ್ಟ್ ಬಂದು 8.5 ಅಂದರೆ 8.25 ಬರ್ತಾಯಿದೆ. ಸೊ ಅದನ್ನು ನಾನಿಲ್ಲಿ ಮಾರ್ಕ್ ಮಾಡಿಕೊಂಡು ನಾವು ಇಲ್ಲಿ ಎಕ್ಸ್ಟ್ರಾ 2 ಇಂಚು ಸ್ಟಿಚಿಂಗೋಸ್ಕರ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವ್ರದ್ದು ಸೊಂಟದ ಅಳತೆ ನಾವು ಬ್ಲೌಸಲ್ಲಿ ವಿಡ್ತನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ 1 ಇಂಚಷ್ಟು ನಾನಿಲ್ಲಿ ಡಾಟ್ಗೋಸ್ಕರ ಮತ್ತು 1.5 ಇಂಚಷ್ಟು ಎಕ್ಸ್ಟ್ರಾ ಸ್ಟಿಚಿಂಗೋಸ್ಕರ ಮಾರ್ಕ್ ಮಾಡಿಕೊಂಡು ಈ ರೀತಿ ಜಾಯಿನ್ ಮಾಡ್ಕೋತಾ ಇದ್ದೀನಿ. ನಾವು ಚೆಸ್ಟ್ ಹತ್ರ ಮಾರ್ಕ್ ಮಾಡ್ಕೊಂಡಿರೋದ್ರಿಂದ ಸೊಂಟದ ಅಳತೆ ಹತ್ರ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಈ ರೀತಿ ಸ್ಟ್ರೈಟಾಗಿ ಜಾಯಿನ್ ಮಾಡ್ಕೋಬೇಕು. ಇದು ಸ್ವಲ್ಪ ಪಿಂಕ್ ಕಲರ್ ಮಾರ್ಕಿಂಗ್ ಚಾಕಿಂದ ಮಾರ್ಕ್ ಮಾಡ್ತಾ ಇರೋದ್ರಿಂದ ಈ ಬಟ್ಟೆ ಮೇಲೆ ಅಷ್ಟೊಂದು ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ನಮಗೆ ನಾವು ಮಾರ್ಕ್ ಮಾಡೋದು. ಈಗ ನಾನು ಆರ್ಮ್ ಡೌನ್ನ ಯಾವ ರೀತಿ ಮಾರ್ಕ್ ಮಾಡ್ಕೋತೀನಿ ಅಂತ ತೋರಿಸ್ತೀನಿ. ಫಸ್ಟು ನಾನಿಲ್ಲಿ ನೆಕ್ ಡೀಪ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ನಾವು 1.5 ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀವಲ್ಲ, ಅಲ್ಲಿ ಅಷ್ಟು ಬಟ್ಟೆನ ಎಕ್ಸ್ಟ್ರಾ ಬಿಟ್ಟು ಮೇಲೆಗೆ ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ನಾವು ನೆಕ್ ರೌಂಡ್ ಶೇಪನ್ನ ಬ್ಲೌಸಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಮಾರ್ಕ್ ಮಾಡ್ಕೋಬೋದು. ಮತ್ತು ನೆಕ್ ವಿಡ್ತ್ ಎಷ್ಟು ಬರುತ್ತೋ ಅಷ್ಟಕ್ಕೆ ಈ ರೀತಿ ಇಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ರೌಂಡ್ ಶೇಪು ಸಹ ನಾವು ಬ್ಲೌಸಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ರೌಂಡ್ ಶೇಪನ್ನು ಮಾರ್ಕ್ ಮಾಡಿಕೊಂಡು ಈಗ ಶೋಲ್ಡರು ರೆಡಿ ಅಳತೆಗಿಂತ ಅರ್ಧ ಇಂಚು ನಾವು ಮುಂದೆಗೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನಾವು ಮೇಲೆ ಅರ್ಧ ಇಂಚು ಶೋಲ್ಡರ್ ಜಾಯಿನ್ ಮಾಡ್ತೀವಲ್ಲ, ಸೊ ಆ ಅರ್ಧ ಇಂಚನ್ನ ನಾನು ಸ್ವಲ್ಪ ಕೆಳಗಡೆಗೆ ಇಟ್ಕೊಂಡಿದ್ದೀನಿ ಬ್ಲೌಸ್ನ. ಇಟ್ಕೊಂಡು ನಾವಿಲ್ಲಿ ರೆಡಿ ಮಾರ್ಕಿಂಗ್ ಇರುತ್ತಲ್ಲ ಜಾಯಿಂಟು ಆರ್ಮ್ ಡೌನ್ ಹತ್ರ, ಸೊ ಅಲ್ಲಿ ನಾವು ಮಾರ್ಕ್ ಮಾಡಿಕೊಂಡು ಸೊ ನಾನಿಲ್ಲಿ ಎಷ್ಟಿದೆ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ. ಇವ್ರದ್ದು 5.5 ಇಂಚ್ ಬರ್ತಾಯಿದೆ. ಸೊ 5.5 ಇಂಚ್ ಲೆಂತ್ಗೆ ನಾನು ಈ ರೀತಿ ಒಂದು ಎಲ್ ಶೇಪಲ್ಲಿ ಬಾಕ್ಸ್ ಹಾಕ್ಕೋತಾ ಇದ್ದೀನಿ. ಸೊ ಶೋಲ್ಡರು ಸಹ ಇವ್ರದ್ದು ಅಷ್ಟೇ ಬರ್ತಾಯಿದೆ. ಸೊ ಅದಕ್ಕೆ ನಾನಿಲ್ಲಿ ಶೋಲ್ಡರೂ 5.5 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಆರ್ಮ್ ಡೌನು ಸಹ 5.5 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಚೆಸ್ಟ್ ಹತ್ರನೂ ಸಹ ನಾವು 5.5 ಇಂಚ್ಗೆ ಮಾರ್ಕ್ ಮಾಡಿ ನೆಕ್ ವಿಡ್ತು ಬಂದು ಇವ್ರದ್ದು 2 ಇಂಚ್ ಬರ್ತಾಯಿದೆ. ಸೊ ಆ 2 ಇಂಚ್ಗೆ ನಾನು 2 ಇಂಚಿನ ಮಾರ್ಕ್ ಮಾಡಿಕೊಂಡು ಈ ರೀತಿ ನಾವು ಬ್ಯಾಕ್ ಡೀಪ್ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಜಾಯಿನ್ ಮಾಡಿ ರೌಂಡ್ ಶೇಪ್ ಕೊಡ್ತಾಯಿದ್ದೀನಿ. ರೌಂಡ್ ಶೇಪ್ ಕೊಟ್ಟಾದಮೇಲೆ ನಾನಿಲ್ಲಿ ಆರ್ಮ್ ಡೌನ್ ಸೈಡು ಈ ರೀತಿ ಎಲ್ ಶೇಪ್ ಹಾಕ್ಕೋತಾ ಇದ್ದೀನಿ. ಎಲ್ ಶೇಪ್ ಹಾಕ್ಕೊಂಡು ನಾವು ಆರ್ಮ್ ಶೇಪ್ ಕೊಡಬೇಕು. ಸೊ ನೋಡಿ, ಈ ರೀತಿ ರೌಂಡ್ ಶೇಪಾಗಿ ನಾವು ಮಾರ್ಕ್ ಮಾಡ್ಕೋಬೇಕು. ಸೊ ಇವ್ರದ್ದು ನಾನು ಶೋಲ್ಡರು ಸಹ 5.5 ಇಂಚ್ ಇಟ್ಟಿದ್ದೀನಿ, ಆರ್ಮ್ ಡೌನು ಸಹ 5.5 ಇಂಚ್ ಇಟ್ಟು ಈ ರೀತಿ ಆರ್ಮ್ ಡೌನ್ ಸೈಡಲ್ಲಿ ಆರ್ಮ್ ರೌಂಡ್ ಕೊಟ್ಟು ಶೇಪ್ ಕೊಟ್ಟು ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಮಾರ್ಕ್ ಮಾಡ್ಕೊಂಡಿರೋ ಸ್ಟಿಚಿಂಗ್ 2 ಇಂಚ್ ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದ್ದೀವಲ್ಲ, ಸೊ ಅಲ್ಲಿ ಕರೆಕ್ಟಾಗಿ ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿರೋದ್ರ ಮೇಲೇ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಬ್ಯಾಕಲ್ಲಿ ರೌಂಡ್ ಶೇಪ್ ಮಾರ್ಕ್ ಮಾಡ್ಕೊಂಡಿದ್ದೆ ಬ್ಲೌಸನ್ನು ಇಟ್ಟು, ಅದೇ ರೀತಿ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಕಟ್ ಮಾಡ್ಕೋಬೇಕಾದ್ರೆ ಒಂದು 1/4 ಇಂಚು ಶೇಪ್ ಕೊಟ್ಟಿರ್ತೀವಲ್ಲ, ಅದ್ರ ಒಳಗಡೆಗೆ ನಾವು ಈ ರೀತಿ ಒಳಗಡೆ ಸೈಡ್ಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ನಾವು ಸ್ಟಿಚ್ ಮಾಡಿದಾಗ ಅದು ಸರಿ ಹೋಗುತ್ತೆ, ರೆಡಿ ಅಳತೆ ಕರೆಕ್ಟಾಗಿ ಬರುತ್ತೆ. ಬ್ಲೌಸ್ ಯಾವ ರೀತಿ ಇದೆಯೋ ಅದೇ ರೀತಿ ನಾವು ಸ್ಟಿಚ್ ಮಾಡ್ಕೋಬೋದು, ಅವ್ರ ಅಳತೆಗೆ ಯಾವುದೇ ಡಿಫ್ರೆನ್ಸ್ ಬರಲ್ಲ ಈ ರೀತಿ ಬ್ಲೌಸನ್ನು ಇಟ್ಟು ಕಟ್ ಮಾಡೋದ್ರಿಂದ. ಸೊ ಈಗ ಇಲ್ಲಿ ರೌಂಡ್ ಶೇಪು ನೀಟಾಗಿ ಕಟ್ ಮಾಡಿಕೊಂಡು ನಾವಿಲ್ಲಿ ಬ್ಯಾಕ್ ಪಾರ್ಟು ಕಟ್ಟಿಂಗ್ ಆಗಿದೆ. ಸೊ ಈ ಬ್ಯಾಕ್ ಪಾರ್ಟನ್ನು ಕಟ್ಟಿಂಗ್ ಮಾಡಿರೋದನ್ನು ತೊಗೊಂಡು ನಾವು ಇದೇ ಪೀಸನ್ನು ನಾವು ಈ ರೀತಿ ಇಟ್ಟು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ನಾವು 2 ಫೋಲ್ಡ್ ಮಾಡಿದ್ದೀವಲ್ಲ, ಸೊ ನಾನು ಕ್ಲೋಸ್ ಸೈಡೇ ಈ ರೀತಿ ಇಟ್ಕೊಂಡಿದ್ದೀನಿ. ಇದು ಫ್ರಂಟ್ ಹುಕ್ಕೇ ಬರುತ್ತೆ, ಸೊ ಬ್ಯಾಕ್ ಹುಕ್ ಏನಲ್ಲ. ಸೊ ನೋಡಿ, ನಾವು ಆರ್ಮ್ ರೌಂಡ್ ಶೇಪು ಕಟ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿ ಕರೆಕ್ಟಾಗಿ ಈ ರೀತಿ ರೌಂಡ್ ಶೇಪ್ ನಾನು ಇಲ್ಲಿ ಮಾರ್ಕಿಂಗ್ ಚಾಕಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಪಾರ್ಟನ್ನು ಪೀಸ್ನ ತೆಗೆದು ಆಮೇಲೆ ಆದರೂ ಕಟ್ ಮಾಡ್ಕೋಬೋದು. ಇಲ್ಲಾಂದರೆ ಬ್ಯಾಕ್ ಪಾರ್ಟ್ ಪೀಸನ್ನು ಈ ರೀತಿ ಇಟ್ಕೊಂಡು ಆರ್ಮ್ ರೌಂಡ್ ಸೈಡು ಕರೆಕ್ಟಾಗಿ ಈ ರೀತಿ ಅದು ಯಾವ ಕರೆಕ್ಟಾಗಿ ಯಾವ ಶೇಪಲ್ಲಿ ಇದೆಯೋ ಆ ಶೇಪ್ ಮೇಲೆ ಈ ರೀತಿ ಇಟ್ಟು ನಾವು ಅದೇ ಸೈಜ್ಗೆ ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀವಿ. ಸೊ ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಬ್ಯಾಕ್ ಪಾರ್ಟನ್ನು ಪೀಸ್ನ ತೆಗೆದುಬಿಡ್ತೀನಿ ಕ್ಲಾತ್ನ. ನಾವು ಇವಾಗ ಅಳತೆ ಬ್ಲೌಸನ್ನು ತೊಗೊಂಡು ಫ್ರಂಟಲ್ಲಿ ಮಾರ್ಕ್ ಮಾಡ್ಕೋಬೇಕು. ಸೊ ಶೋಲ್ಡರ್ ಹತ್ರ ನಾವು ಕಟ್ಟಿಂಗ್ ಮಾಡ್ತೀವಲ್ಲ, ಅದು ಕರೆಕ್ಟಾಗಿ ಎರಡು ಪೀಸು ಕರೆಕ್ಟಾಗಿರಬೇಕು. ಆ ರೀತಿ ಒಂದ್ಸರಿ ಸ್ಟ್ರೈಟಾಗಿಲ್ಲ ಅಂದರೆ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೋಬೇಕು. ಈಗ ನೋಡಿ, ಫ್ರಂಟ್ ಡೀಪ್ ಎಷ್ಟಿದೆ ಅಂತ ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಫ್ರಂಟ್ ಡೀಪ್ ಮಾರ್ಕ್ ಮಾಡ್ಕೊಳ್ಳೋಕ್ಕೆ ಈ ರೀತಿ ಹುಕ್ ಸೈಡ್ ಬಟ್ಟೆನ ಈ ರೀತಿ ಇಟ್ಕೊಂಡು ಬ್ಲೌಸ್ನ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಕ್ರಾಸ್ ಪೀಸ್ ಜಾಯಿನ್ ಮಾಡಿರೋ ಹತ್ರ ರೆಡಿ ಅಳತೆಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಸೊ ಇದೇ ರೀತಿ ಕರೆಕ್ಟಾಗಿ ಈ ರೀತಿ ಬ್ಲೌಸ್ನ ಇಟ್ಕೊಂಡು ನಾವು ಸೆಂಟರಲ್ಲಿ ಡಾಟ್ ಮಾಡಿರ್ತೀವಲ್ಲ, ಡಾಟ್ ಕೊಟ್ಟಿರ್ತೀವಲ್ಲ, ಅಲ್ಲಿ ನಾವು ರೆಡಿ ಅಳತೆಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ.
ಮತ್ತು ಇಲ್ಲಿ ಕಂಕಲ್ ಸೈಡು ಅಷ್ಟೇ, ನಾವು ಇಲ್ಲಿಂದ ನೋಡಿ ಈ ರೀತಿ ನಾವು ಕ್ರಾಸ್ ಪೀಸ್ನ ಜಾಯಿನ್ ಮಾಡಿರ್ತೀವಲ್ಲ ಸೈಡಲ್ಲಿ, ಅಲ್ಲಿಗೆ ನಾನು ರೆಡಿ ಎಲ್ಲಿ ಜಾಯಿನ್ ಮಾಡಿರ್ತೀವೋ ಅಲ್ಲಿಗೆ ನಾನು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ನಾವು ಈ ರೀತಿ ಒಳಗಡೆ ಸೈಡು ಬಟ್ಟೆ ನಾವು ಸ್ಟಿಚ್ ಮಾಡಿರ್ತೀವಲ್ಲ, ಒಳಗಡೆಗೆ ಈ ರೀತಿ ಓಪನ್ ಮಾಡಿ ಬ್ಲೌಸ್ ಪೀಸ್ನ ಕರೆಕ್ಟಾಗಿ ನಾವು ಅರ್ಧ ಇಂಚ್ ಎಕ್ಸ್ಟ್ರಾ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವಿಲ್ಲಿ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅಂದರೆ ಕ್ರಾಸ್ ಪೀಸ್ ಜಾಯಿನ್ ಮಾಡಿರ್ತೀವಲ್ಲ ಅಲ್ಲಿ ನಾವು ಅರ್ಧ ಇಂಚು ಎಕ್ಸ್ಟ್ರಾ ಸ್ಟಿಚಿಂಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನೋಡಿ, ನಾವು ಮಾರ್ಕ್ ಮಾಡ್ಕೊಂಡಿರೋದನ್ನು ರೆಡಿ ಅಳತೆಗಿಂತ ನಾನು ಫ್ರಂಟಲ್ಲಿ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ಇಟ್ಟು ಈ ರೀತಿ ಕಟಿಂಗ್ ಶೇಪ್ ಕೊಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಈಗ ನಾನು ನೆಕ್ ಶೇಪ್ಗೂ ಸಹ ಅದೇ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ ರೌಂಡ್ ಶೇಪಲ್ಲಿ. ನಾವು ಈ ರೀತಿ ರೆಡಿ ಬ್ಲೌಸಿಂದ ಮಾರ್ಕ್ ಮಾಡಿಕೊಂಡು ಈಸಿಯಾಗಿ ಕಟ್ ಮಾಡ್ಕೋಬೋದು. ಬಿಗಿನರ್ಸ್ ಕೂಡ ಇದೇ ರೀತಿ ನಾವು ಕಟ್ ಮಾಡ್ಕೋಬೋದು, ಯಾವುದೇ ರೀತಿ ಡಿಫ್ರೆನ್ಸ್ ಏನು ಬರಲ್ಲ. ಈಗ ಇಲ್ಲಿ ನಾವು ಕರೆಕ್ಟ್ ಎಲ್ ಶೇಪ್ ಆಗಿ ಮಾರ್ಕ್ ಮಾಡಿಕೊಂಡು ನಾನು ಅರ್ಧ ಇಂಚು ಒಳಗಡೆಗೆ ಈ ರೀತಿ ಶೇಪ್ ಕೊಟ್ಟು ರೌಂಡ್ ಶೇಪ್ ಕೊಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಇದು ಫ್ರಂಟ್ ಪೀಸಲ್ಲಿ ಬ್ಯಾಕ್ ಪೀಸ್ಗಿಂತ ನಾವು ಅರ್ಧ ಇಂಚು ಒಳಗಡೆಗೆ ಈ ರೀತಿ ಶೇಪ್ ಕೊಡಬೇಕು. ಈಗ ಇದು ಫ್ರಂಟ್ ಪಾರ್ಟು ಕಟ್ಟಿಂಗ್ ಆಗಿದೆ. ಇವ್ರದ್ದು ಡಾಟ್ಸ್ ಬಂದು ಇಲ್ಲಿಂದ ನಾನು 2.5 ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿ ಇಲ್ಲೊಂದು ಡಾಟ್ ಬರುತ್ತೆ. ಮತ್ತು ಇಲ್ಲಿಂದ ನಾನು 3 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿ ಇಲ್ಲಿಂದ ಮತ್ತೆ 1 ಇಂಚು ಪ್ಲಸ್ 1 ಇಂಚು ಅಂದರೆ 2 ಇಂಚಿಗೆ ಮಾರ್ಕ್ ಮಾಡಿ ನಾನಿಲ್ಲಿ ಲೆಂತ್ ಬಂದು 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಆ ಟ್ರಯಾಂಗಲ್ ಶೇಪಿಂದ ನಾವು ಮಾರ್ಕ್ ಮಾಡಿದ್ದು ಅಲ್ಲಿ ಕರೆಕ್ಟಾಗಿ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ನಾವಿಲ್ಲಿ 3 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ನಾವು ಮಾರ್ಕ್ ಮಾಡ್ಕೊಂಡಿರೋದ್ರ ಮೇಲೆ ಈ ರೀತಿ ನ್ಯಾಚಸ್ ಹಾಕ್ಕೋಬೇಕು. ಸೊ ಇದು ನಾನು ಮಾರ್ಕ್ ಮಾಡ್ಕೊಂಡಿರೋದು ಸರಿಯಾಗಿ ನಿಮಗೆ ಕಾಣಿಸ್ತಾ ಇಲ್ಲ. ಸೊ ಅದಕ್ಕೆ ನಾನು ನೀಟಾಗಿ ಹೇಳ್ತಾ ಇದ್ದೀನಿ ಯಾವ ರೀತಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಈ ರೀತಿ ನ್ಯಾಚಸ್ ಹಾಕೋದ್ರಿಂದ ನಾವು ಸ್ಟಿಚಿಂಗ್ ಮಾಡ್ಕೋಬೇಕಾದ್ರೆ ನಮಗೆ ಈಸಿ ಆಗುತ್ತೆ. ಸೊ ಈಗ ನೋಡಿ, ಫ್ರಂಟ್ ಪೀಸು ನಾನು ಕಟ್ ಮಾಡಿದಾಗಿದೆ. ಈಗ ನಾನು ಕ್ರಾಸ್ ಪೀಸ್ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇವ್ರದ್ದು ಚೆಸ್ಟ್ ಬಂದು 8.25 ಇರೋದ್ರಿಂದ ನಾನು ನಾರ್ಮಲಾಗಿ ಎಲ್ಲರಿಗೂ ಕ್ರಾಸ್ ಪೀಸ್ ಲೆಂತ್ ಬಂದು ಫ್ರಂಟಲ್ಲಿ ಈ ರೀತಿ 4 ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. 4 ಇಂಚಲ್ಲಿ ನಾವು ಕೆಳಗಡೆ ಅರ್ಧ ಇಂಚು ಮತ್ತು ಮೇಲೆ ಅರ್ಧ ಇಂಚು ಸ್ಟಿಚಿಂಗ್ ಹೋದಾಗ 3 ಇಂಚ್ ಬರುತ್ತೆ ರೆಡಿ ಅಳತೆ. ಸೊ ಇಲ್ಲಿ ಬಂದು ಸೆಂಟರಲ್ಲಿ ಕ್ರಾಸಾಗಿ ಬರೋದ್ರಿಂದ 2.75 ಅಥವಾ 3 ಇಂಚ್ ಬರುತ್ತೆ. ಎಂಡಿಂಗಲ್ಲಿ ನಾವು 3.25 ಇಂಚಿಟ್ಟು ಮಾರ್ಕ್ ಮಾಡಿ ಈ ರೀತಿ ಕ್ರಾಸ್ ಪೀಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ಕ್ರಾಸ್ ಪೀಸ್ ಕಟ್ಟಿಂಗ್ ಮಾಡ್ಕೊಂಡಾದಮೇಲೆ ನಾವು ಮಿಕ್ಕಿರೋ ಕ್ಲಾತಲ್ಲಿ ಸ್ಲೀವ್ಸ್ನ ಕಟ್ ಮಾಡ್ಕೋಬೇಕು. ಫ್ರಂಟ್ ಪೀಸ್ ಕಟ್ ಮಾಡಿದ್ವಲ್ಲ ಅದ್ರ ಜೊತೆ ನಾವು ಕ್ರಾಸ್ ಪೀಸ್ನ ಕಟ್ ಮಾಡ್ಕೊಂಡಿರೋದನ್ನ ಇಟ್ಕೊಂಡು ಈಗ ಮಿಕ್ಕಿರೋ ಕ್ಲಾತನ್ನು ನಾವು ಈ ರೀತಿ ನಾವು ಫೋಲ್ಡ್ ಮಾಡ್ಕೋಬೇಕು. 4 ಪೀಸ್ ಬರಬೇಕು, 4 ಫೋಲ್ಡ್ ಆಗಬೇಕು. ಆ ರೀತಿ ನಾವು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫಸ್ಟು ನಾನಿಲ್ಲಿ ಈ ರೀತಿ 2 ಪೀಸ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ.
ಫೋಲ್ಡ್ ಮಾಡಿಕೊಂಡು ನಾವು ನೋಡ್ಕೋಬೇಕು ಯಾವ ಕಡೆ ಫೋಲ್ಡ್ ಮಾಡಿದ್ರೆ ಲೆಂತ್ ಎಷ್ಟು ಬರುತ್ತೆ ಮತ್ತು ವಿಡ್ತ್ ಎಷ್ಟು ಬರುತ್ತೆ ಅಂತ ಚೆಕ್ ಮಾಡಿಕೊಂಡು ಈ ರೀತಿ ನಾವು 4 ಫೋಲ್ಡ್ ಹಾಕ್ಕೋಬೇಕು. ಎಕ್ಸ್ಟ್ರಾ ಏನಾದರೂ ಕ್ಲಾತ್ ಅಟ್ಯಾಚ್ ಮಾಡಬೇಕಾದ್ರೆ ನಾವು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ ಪೀಸನ್ನು. ಸೊ ಈಗ ನಾನು ರೆಡಿ ಅಳತೆ ಬ್ಲೌಸನ್ನು ಇಟ್ಕೊಂಡಿದ್ದೀನಿ ನೋಡಿ. ಕ್ಲೋಸ್ ಸೈಡ್ ನನ್ನ ಸೈಡ್ ಇಟ್ಕೊಂಡಿದ್ದೀನಿ ಮತ್ತು ಓಪನ್ ಸೈಡ್ ನನ್ನ ಆಪೋಸಿಟಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ನಾನಿಲ್ಲಿ 2 ಇಂಚು ಎಕ್ಸ್ಟ್ರಾ ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಸ್ಲೀವ್ಸು ಎಕ್ಸ್ಟ್ರಾ ನಾನು ಒಂದು 2 ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಸೊ ಈಗ ರೆಡಿ ಬ್ಲೌಸನ್ನು ಈ ರೀತಿ ಇಟ್ಕೊಂಡು ಸ್ಲೀವ್ಸ್ ಬಿಡ್ತು ಮತ್ತು ಮಾರ್ಕ್ ಮಾಡ್ಕೋಬೇಕು. ಮತ್ತು ಆರ್ಮ್ ರೌಂಡ್ ಸೈಡು ರೆಡಿ ಅಳತೆ ಎಲ್ಲಿರುತ್ತೋ ಅಲ್ಲಿ ಕರೆಕ್ಟಾಗಿ ಈ ರೀತಿ ಒಂದು ಮಾರ್ಕ್ ಹಾಕ್ಕೊಂಡು ಲೆಂತು ಸಹ ನಾವು ಬ್ಲೌಸನ್ನು ಇಟ್ಟು ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ. ನಾನಿಲ್ಲಿ 2 ಇಂಚು ಎಕ್ಸ್ಟ್ರಾನೇ ಇಟ್ಟಿದ್ದೀನಿ, ಅರ್ಧ ಇಂಚು ನಾವು ಅಟ್ಯಾಚ್ ಮಾಡೋಕ್ಕೆ ಮತ್ತು ಕೆಳಗಡೆ ಫೋಲ್ಡಿಂಗೋಸ್ಕರ ನಾನಿಲ್ಲಿ 1.5 ಇಂಚು ಎಕ್ಸ್ಟ್ರಾ ಕ್ಲಾತನ್ನು ಬಿಟ್ಟಿದ್ದೀನಿ. ಸೊ ಈಗ ಈ ರೀತಿ ಮಾರ್ಕ್ ಮಾಡ್ಕೊಂಡು ರೆಡಿ ಅಳತೆಗಿಂತ ನಾವು 1.5 ಇಂಚು ಸ್ಟಿಚಿಂಗ್ ಮಾರ್ಕ್ ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಟು ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಬ್ಲೌಸನ್ನು ಇಟ್ಟು ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ಈಸಿಯಾಗಿ ಕಟ್ಟಿಂಗು ಸಹ ಬೇಗ ಆಗೋಗುತ್ತೆ, ಸ್ಟಿಚಿಂಗು ಸಹ ಬೇಗ ಮಾಡ್ಕೋಬೋದು ಕಟ್ಟಿಂಗ್ ಆದಮೇಲೆ. ಸೊ ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನಾವು ಈ ರೀತಿ ಪೀಸ್ನ ಅಟ್ಯಾಚ್ ಮಾಡಬೇಕಾಗುತ್ತೆ. ಇಲ್ಲಿ ಮಾತ್ರ ಕಂಕಲ್ ಸೈಡು ಶೇಪ್ ಬರುತ್ತಲ್ಲ, ಸೊ ಅಲ್ಲಿ ಒಂದು ಸ್ವಲ್ಪ ಅಟ್ಯಾಚ್ ಮಾಡಬೇಕಾಗುತ್ತೆ. ಅದನ್ನು ನಾನು ಸ್ಟಿಚಿಂಗ್ ಮಾಡಬೇಕಾದ್ರೆ ಅಟ್ಯಾಚ್ ಮಾಡ್ಕೋತೀನಿ. ಸೊ ಈಗ ನಾವು ಕಟ್ ಮಾಡ್ಕೊಂಡಿರೋ ಫ್ರಂಟ್ ಪಾರ್ಟು, ಬ್ಯಾಕ್ ಪಾರ್ಟು ಮತ್ತು ಕ್ರಾಸ್ ಪೀಸು, ಸ್ಲೀವ್ಸ್ನೆಲ್ಲ ಈ ರೀತಿ ಇಟ್ಟು ನಾವು ಕರೆಕ್ಟಾಗಿ ಒಂದು ಕಡೆ ಇಟ್ಕೊಂಡು ನಾವು ಸ್ಟಿಚಿಂಗ್ ಮಾಡಿ ರೆಡಿ ಮಾಡ್ಕೋಬೇಕು. ನಾನು ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ಪೈಪಿಂಗ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನಿಲ್ಲಿ 1 ಇಂಚ್ ಅಗಲದಷ್ಟು ಕಾಟನ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಾವು ಬ್ಲೌಸ್ ಪೀಸ್ ಯಾವ ಕಲರ್ ಇದೆಯೋ ಅದೇ ಕ್ಲಾತನ್ನು ಇಲ್ಲಿ ಕಟ್ ಮಾಡಿಕೊಂಡು ಅದು ಕರೆಕ್ಟಾಗಿ ಅರ್ಧಕ್ಕೆ ಕರೆಕ್ಟಾಗಿ ಒಂದು ಸೈಡು ನಾವು ಈ ರೀತಿ ಬಟ್ಟೆನ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೋಬೇಕು. ನೋಡಿ, ಈ ರೀತಿ ಬರೋ ಹಾಗೆ ನಾವು ಸ್ಟಿಚ್ ಹಾಕ್ಕೋಬೇಕು. ಒಂದು ಸೈಡು ನಾವು ಬ್ಲೌಸ್ಗೆ ಅಟ್ಯಾಚ್ ಮಾಡಿ ಪೈಪಿಂಗ್ ಮಾಡೋದ್ರಿಂದ ಇನ್ನೊಂದು ಸೈಡಲ್ಲಿ ನಾವು ಈ ರೀತಿ ಒಂದು ಸ್ವಲ್ಪ ಬಟ್ಟೆನ ಅರ್ಧಕ್ಕೆ ಕರೆಕ್ಟಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೋಬೇಕು. ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ಇದು ಫ್ರಂಟ್ ಪೀಸನ್ನು ತೊಗೊಂಡು ನಾನಿಲ್ಲಿ ಫ್ರಂಟಲ್ಲಿ ಹುಕ್ ಹಾಕ್ತೀವಲ್ಲ, ಸೊ ಅದಕ್ಕೆ ನಾನು 2 ಪೀಸನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸಪ್ರೇಟ್ ಮಾಡ್ಕೊಂಡಾದ್ಮೇಲೆ ನಾವು ಡಾಟ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅಲ್ಲಿಗೆ ಕರೆಕ್ಟಾಗಿ ಈ ರೀತಿ ಅರ್ಧ ಇಂಚಿನ ಫೋಲ್ಡ್ ಮಾಡಿಕೊಂಡು ನಾನಿಲ್ಲಿ 2.5 ಇಂಚಿಗೆ ಡಾಟ್ ಇಟ್ಕೊಂಡಿದ್ದೀನಿ. ಸೊ ಇಲ್ಲೂ ಸಹ ನಾವು ಫಸ್ಟೇ ನ್ಯಾಚ್ ಹಾಕ್ಕೊಂಡಿದ್ವಿ 3 ಇಂಚಿಗೆ. ಸೊ ಇಲ್ಲಿ 1 ಇಂಚು ನಾವು ಎಕ್ಸ್ಟ್ರಾ ನಾವು ಆ ಕಡೆ 1 ಇಂಚು ಈ ಕಡೆ 1 ಇಂಚು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು 2.5 ಇಂಚೆ ಲೆಂತ್ಗೆ ನಾನಿಲ್ಲಿ ಒಂದು ಡಾಟ್ ಕೊಟ್ಕೋತಾ ಇದ್ದೀನಿ, ಸೆಂಟರ್ ಡಾಟು. ಸೊ ಈಗ ಇದನ್ನು ಕರೆಕ್ಟಾಗಿ ಈ ರೀತಿ ಕಂಕಲ್ ಸೈಡಲ್ಲಿ ಈ ರೀತಿ ಇಟ್ಕೊಂಡು ನಾವು ಇಲ್ಲಿಂದನೂ ಸಹ 3 ಅಥವಾ 3.5 ಇಂಚಿಗೆ ಈ ರೀತಿ ಒಂದು ಅರ್ಧ ಇಂಚು ಬಟ್ಟೆನ ಹಿಡಿದು ಇದು ಬಂದು ನಾವು ಟ್ರಯಾಂಗಲ್ ಶೇಪಲ್ಲಿ ಅಂದರೆ ಕ್ರಾಸಾಗಿ ಸ್ಟಿಚ್ ಹಾಕಬೇಕು. ಸ್ಟಾರ್ಟಿಂಗ್ ಅರ್ಧ ಇಂಚ್ ಇಟ್ಕೊಂಡ್ರೆ ನಾವು ಸ್ಟಿಚ್ ಮಾಡೋಷ್ಟರಲ್ಲಿ ಈ ರೀತಿ ಎಂಡ್ಗೆ ಒಂಚೂರು ಅದು ನೀಟಾಗಿ ಫಿನಿಶಿಂಗ್ ಬರಬೇಕು. ಆ ರೀತಿ ಕ್ರಾಸಾಗಿ ವಿ ಶೇಪಲ್ಲಿ ಸ್ಟಿಚ್ ಹಾಕ್ಕೋಬೇಕು.
ಸೊ ಅದೇ ರೀತಿ ನಾನು ಇನ್ನೊಂದು ಪೀಸನ್ನು ಸಹ ಫ್ರಂಟಲ್ಲಿ ನಾವು 5 ಇಂಚ್ ಇದ್ದರೆ ಕರೆಕ್ಟಾಗಿ ಸೆಂಟರ್ಗೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೆಕ್ ಸೈಡಲ್ಲಿ ಫೋಲ್ಡ್ ಮಾಡಿಕೊಂಡು ನಾವು ಡಾಟ್ ಇಟ್ಕೋಬೇಕು 2.5 ಇಂಚು ಲೆಂತ್ಗೆ. ಇಟ್ಕೊಂಡಾದಮೇಲೆ ಸೇಮ್ ನಾವು ಆ ಕಡೆ ಇನ್ನೊಂದು ಪೀಸ್ಗೆ ಯಾವ ರೀತಿ ನಾವು ಮಧ್ಯ ಡಾಟ್ ಹಿಡಿದು ಅದೇ ರೀತಿ ನಾವು ಇಲ್ಲಿ ಡಾಟ್ ಇಟ್ಕೋತಾ ಇದ್ದೀವಿ. ಸೊ ಇಲ್ಲಿ 2 ಇಂಚು ನಾವು ಡಾಟ್ಗೆ ಹಿಡಿತೀವಿ. ಸೊ ಲೆಂತ್ ಬಂದು 2.5 ಇಂಚು ಮಾರ್ಕ್ ಮಾಡಿದ್ದೀನಿ. ಸೊ ಅದೇ ರೀತಿ ನಾವು ಕಂಕಲ್ ಸೈಡಲ್ಲೂ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಅರ್ಧ ಇಂಚು ಬಟ್ಟೆ ಬರೋ ಹಾಗೆ ವಿ ಶೇಪಲ್ಲಿ, ಅಂದರೆ ನಾವು ಸ್ಟಾರ್ಟಿಂಗ್ ಸ್ಟಿಚ್ ಮಾಡುವಾಗ ಅರ್ಧ ಇಂಚ್ ಇರುತ್ತೆ, ನಾವು ಸ್ಟಿಚಿಂಗ್ ಫಿನಿಶ್ ಮಾಡಬೇಕಾದ್ರೆ ಕ್ರಾಸಾಗಿ ಅದು ನೀಟಾಗಿ ಫಿನಿಶ್ ಬರೋ ಹಾಗೆ ಸ್ಟಿಚ್ ಮಾಡ್ಕೋಬೇಕು.
ಫ್ರಂಟ್ ಪಾರ್ಟಲ್ಲಿ ಎರಡು ಪೀಸ್ಗೂ ಡಾಟ್ ಹಿಡ್ದಿದ್ದಾಗಿದೆ. ಸೊ ಈಗ ನಾನು ಬ್ಯಾಕ್ ಪಾರ್ಟ್ ಪೀಸ್ನ ತೊಗೋತಾ ಇದ್ದೀನಿ.
ಇವಾಗ ಬ್ಯಾಕ್ ಪೀಸ್ನ ತೊಗೊಂಡು ನಾವು ಇದನ್ನು ಈ ರೀತಿ ಸೀದಾ ಸೈಡಲ್ಲಿ ಇಟ್ಕೋಬೇಕು. ಫ್ರಂಟ್ ಪೀಸ್ನ ತೊಗೊಂಡಿರ್ತೀವಲ್ಲ ಅದನ್ನು ಈ ರೀತಿ ಉಲ್ಟಾ ಸೈಡಲ್ಲಿ ಇಟ್ಕೊಂಡು ನಾವು ಹಾಫ್ ಇಂಚ್ ಅಳತೆಗೆ ಇಲ್ಲಿ ಶೋಲ್ಡರ್ನ ಅಟ್ಯಾಚ್ ಮಾಡ್ಕೋಬೇಕು. ಶೋಲ್ಡರ್ಗೆ ನಾವು ಹಾಫ್ ಇಂಚ್ ಬಿಟ್ಟಿರ್ತೀವಲ್ಲ, ಹಾಫ್ ಇಂಚಿನ ಶೋಲ್ಡರು ಅಟ್ಯಾಚ್ ಮಾಡ್ಕೋಬೇಕು. ಇದೇ ರೀತಿ ಎರಡು ಸೈಡು ನಾವು ಶೋಲ್ಡರ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀವಿ.
ಫ್ರಂಟ್ ಪಾರ್ಟ್ ಪೀಸ್ಗೆ ಇನ್ನೂ ಉಕ್ಸು, ಕಾಜಾ ಪಟ್ಟಿ ಮತ್ತು ಕ್ರಾಸ್ ಪೀಸ್ ಏನೂ ಅಟ್ಯಾಚ್ ಮಾಡ್ಕೊಂಡಿಲ್ಲ, ಹಾಗೆಯೇ ಶೋಲ್ಡ್ರ್ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಸೊ ಸಾದಾ ಬ್ಲೌಸ್ ಆಗಿರೋದ್ರಿಂದ ನಾನು ಹಾಗೆ ಫಸ್ಟು ಶೋಲ್ಡ್ರ್ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಕ್ರಾಸ್ ಪೀಸು ಮತ್ತು ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿನ ಮಾಡ್ಕೋತೀನಿ. ಸೊ ಈಗ ನೋಡಿ, ಶೋಲ್ಡ್ರ್ ಪಟ್ಟಿನ ಅಟ್ಯಾಚ್ ಮಾಡ್ಕೊಂಡಿದ್ದಾಗಿದೆ. ನಾವು ಸ್ಟಿಚ್ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಎರಡು ಸೈಡು ರಫ್ ಹೊಡ್ಕೊಂಡು ಆಮೇಲೆ ಸ್ಟಿಚಿಂಗ್ ಹಾಕ್ಕೋಬೇಕು, ಇಲ್ಲಾಂದರೆ ಸ್ಟಿಚಸ್ ಓಪನ್ ಆಗಿಬಿಡುತ್ತೆ. ಸೊ ಈ ರೀತಿ ನಾವು arm round side extra cloth ಇರೋದನ್ನ ಟ್ರಿಮ್ ಮಾಡ್ಕೋಬೇಕು. ಟ್ರಿಮ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಪೈಪಿಂಗ್ ಮಾಡ್ಕೋತಾ ಇದ್ದೀನಿ. ಪೈಪಿಂಗ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ನೋಡಿ ಈ ರೀತಿ ಬ್ಲೌಸ್ ಪೀಸ್ನ ನಾನಿಲ್ಲಿ ಸೀದಾ ಉಲ್ಟಾ ಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಸೀದಾ ಸೈಡು ಈ ರೀತಿ ಒಳಗಡೆ ಸೈಡ್ ಬರೋ ಹಾಗೆ ಹಾಕ್ಕೊಂಡು ನಾನಿಲ್ಲಿ ಪೈಪಿಂಗ್ ಮಾಡಿ ಕ್ರಾಸ್ ಪೀಸ್ನ ರೆಡಿ ಮಾಡ್ಕೊಂಡಿದ್ದಲ್ಲ ಅದನ್ನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಸೀದಾ ಸೈಡು ಈ ರೀತಿ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ನಾವು ಉಲ್ಟಾ ಫೋಲ್ಡ್ ಮಾಡಿ ನಾವು ಪೈಪಿಂಗ್ ಕೊಟ್ಟಾಗ ಅದು ನಮಗೆ ಕರೆಕ್ಟಾಗಿ ಒಳಗಡೆಗೆ ಬರುತ್ತೆ ಬಟ್ಟೆ. ನಾನು ನೆಕ್ ಸುತ್ತಲೂ ಕ್ರಾಸ್ ಪೀಸ್ನ ಅಟ್ಯಾಚ್ ಮಾಡ್ಕೊಂಡಿದ್ದಾಗಿದೆ. ನೋಡಿ, ನಾವು ಈಗ ಇವಾಗ ಇದನ್ನು ಒಳಗಡೆ ಸೈಡ್ಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಳಗಡೆ ನಾವು 1/4 ಇಂಚ್ 1 ಫುಟ್ ಲೆಂತ್ ಬಟ್ಟೆ ಬಿಟ್ಟಿರ್ತೀವಲ್ಲ ಅದ್ರ ಮೇಲೆ ಕರೆಕ್ಟಾಗಿ ಈ ರೀತಿ ಬಟ್ಟೆನ ಫೋಲ್ಡ್ ಮಾಡಿಕೊಂಡು ನಾವು ಸುತ್ತು ನೆಕ್ ಸುತ್ತೂ ಸ್ಟಿಚ್ ಮಾಡ್ಕೋತಾ ಹೋಗಬೇಕು. ಸಣ್ಣಕ್ಕೆ ಬರೋ ಹಾಗೆ ಪೈಪಿಂಗ್ನ ಸ್ಟಿಚ್ ಮಾಡ್ಕೋಬೇಕು. ಸೊ ಪೈಪಿಂಗ್ ಕ್ಲಾತು ಮತ್ತು ನಾವು ಮೇಯ್ನ್ ಕ್ಲಾತ್ ಇರುತ್ತಲ್ಲ, ಸೊ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದಾಗ ಅದು ಮಧ್ಯದಲ್ಲಿ ಸ್ಟಿಚ್ ಬರಬೇಕು, ಕಾಣಬಾರ್ದು, ಆ ರೀತಿ ನಾವು ಸ್ಟಿಚ್ ಹಾಕ್ಕೋಬೇಕು. ಸೊ ನೋಡಿ, ಈ ರೀತಿ ನಾವು ಒಳಗಡೆ ಸೈಡ್ ಬಟ್ಟೆನ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕೋತಾ ಹೋಗಬೇಕು. ಇದೇ ರೀತಿ ನಿಧಾನ ಆದ್ರೂ ನೀಟಾಗಿ ಫಿನಿಶಿಂಗ್ ಬರೋ ಹಾಗೆ ನಾವು ಸ್ಟಿಚ್ ಮಾಡ್ಕೋಬೇಕು.
ಈ ರೀತಿ ನಾವು ಪೈಪಿಂಗ್, ಥ್ರೆಡ್ ಪೈಪಿಂಗು ತುಂಬ ಚೆನ್ನಾಗಿ ಬರುತ್ತೆ. ಥ್ರೆಡ್ ಹಾಕ್ದಿರೇ ನೀಟಾಗಿ ಥ್ರೆಡ್ ಪೈಪಿಂಗ್ ಥರನೇ ಸಣ್ಣದಾಗಿ ಬರುತ್ತೆ. ಸೊ ನಾವು ಫಸ್ಟೇ ಬಟ್ಟೆನ ಒಂದು 1/4 ಇಂಚು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರ್ತೀವಲ್ಲ, ಸೊ ಆ ಸೈಡ್ ಒಳಗಡೆ ಹೋಗುತ್ತೆ. ಈ ರೀತಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಒಳಗಡೆ ಸೈಡು. ಸೊ ನಾವು ಇದೇ ರೀತಿ ಫೋಲ್ಡ್ ಮಾಡಿಕೊಂಡು ನೆಕ್ ಸುತ್ತೂ ಸ್ಟಿಚ್ ಮಾಡ್ಕೋತಾ ಹೋಗಬೇಕು. ಈಗ ನೋಡಿ, ನೆಕ್ ಸುತ್ತು ನಾನು ಸ್ಟಿಚ್ ಮಾಡ್ಕೊಂಡಿದ್ದಾಗಿದೆ. ಒಳಗಡೆ ಸೈಡು ನೋಡಿ ಈ ರೀತಿ ಬರುತ್ತೆ. ನಾವು ಎಮ್ಮಿಂಗ್ ಬೇಕಾದ್ರೂ ಮಾಡ್ಕೋಬೋದು. ನಾವು ಒಂದು ಸ್ವಲ್ಪ ಸ್ವಲ್ಪ ಬಟ್ಟೆ ಬಿಟ್ಟಿರೋದ್ರಿಂದ ಮಾಡ್ಕೊಂಡಾದ್ಮೇಲೆ ಒಳಗಡೆ ಸೈಡ್ ಯಾವುದೇ ರೀತಿ ಎಮ್ಮಿಂಗ್ ಏನು ಬೇಕಾಗಿಲ್ಲ. ಸೊ ಈಗ ನಾನು ಬ್ಯಾಕಲ್ಲಿ ಬ್ಯಾಕ್ ಪಾರ್ಟು ಫಿನಿಶ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಫಸ್ಟು ಇಲ್ಲಿ ಒಂದು 1/4 ಇಂಚು ಅಥವಾ ಅರ್ಧ ಇಂಚ್ ಬಟ್ಟೆನ ಒಂದು ಸ್ಟಿಚ್ ಹಾಕೋತಾ ಇದ್ದೀನಿ ಫೋಲ್ಡ್ ಮಾಡಿ. ನಾವು ಬ್ಲೌಸ್ ಫಿನಿಶ್ ಆದಾಗ ಅದನ್ನು ಎಮ್ಮಿಂಗ್ ಮಾಡ್ಕೋತೀನಿ ನಾನು. ಸೊ ಈಗ ನಾನು ಕ್ರಾಸ್ ಪೀಸ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಈಗ ಕ್ರಾಸ್ ಪೀಸು ಮೇನ್ ಕ್ಲಾತಲ್ಲಿ ನಾನು 2 ಪೀಸ್ ಕಟ್ ಮಾಡ್ಕೊಂಡಿದ್ದೆ. ಈ ರೀತಿ ಇಟ್ಕೊಂಡು ಎಕ್ಸ್ಟ್ರಾ ಇರೋ ಕ್ಲಾತಲ್ಲಿ ನಾನು ಇದನ್ನು ಈ ರೀತಿ ಇಟ್ಟು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸೊ ನಾನು 2 ಪೀಸು ಮೇನ್ ಕ್ಲಾತೇ ಹಾಕೋತಾ ಇದ್ದೀನಿ. ನಾವು ಎಕ್ಸ್ಟ್ರಾ ಲೈನಿಂಗ್ ಕ್ಲಾತ್ ಇದ್ದರೆ ಲೈನಿಂಗ್ ಕೊಡ್ಬೋದು. ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ನಾನು ಮೇನ್ ಕ್ಲಾತು ಅಲ್ಲೇ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಫ್ರಂಟ್ ಪಾರ್ಟು ಒಂದು ಫ್ರಂಟ್ ಪಾರ್ಟು ಪೀಸ್ ಇರುತ್ತಲ್ಲ, ನಾವು 4 ಇಂಚು ಕೊಟ್ಟು ಸ್ಟಿಚ್ ಮಾಡಿದ್ದೀವಲ್ಲ ಕ್ರಾಸ್ ಪೀಸು, ಎರಡೂ ಆಪೋಸಿಟ್ ಆಪೋಸಿಟ್ ಬರೋ ಹಾಗೆ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಾಂದರೆ ಮತ್ತೆ ಓಪನ್ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ. ಸೊ ಈಗ ನೋಡಿ, ಎಕ್ಸ್ಟ್ರಾ ಇರೋ ಕ್ಲಾತ್ನ ನಾನು ಟ್ರಿಮ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾನು ಇನ್ನೊಂದು ಸ್ಟಿಚ್ ಹಾಕೋತಾ ಇದ್ದೀನಿ ನೀಟಾಗಿ. ಸೊ ಇದೇ ರೀತಿ 2 ಪೀಸು ಕ್ರಾಸ್ ಪೀಸುಗಳನ್ನ ರೆಡಿ ಮಾಡ್ಕೋಬೇಕು ನಾವು. ಸೊ ಇದು ಇನ್ನೂ ಮಂದ ಬರಬೇಕು ಅಂದರೆ ನಾವು ಎಕ್ಸ್ಟ್ರಾ ಕ್ಲಾತ್ ಕೊಟ್ಟು ಬೇಕಾದ್ರೆ ನಾವು ಸ್ಟಿಚ್ ಮಾಡ್ಕೋಬೋದು. ಸೊ ಇವಾಗ ಒಂದು ಸೈಡು ನಾನು ಈ ರೀತಿ ಸ್ಟಿಚ್ ಫೋಲ್ಡ್ ಮಾಡಿ ಒಳಗಡೆ ಸೈಡ್ಗೆ ಎಡ್ಜಲ್ಲೇ ಒಂದು ಸ್ಟಿಚ್ ಹಾಕೋತಾ ಇದ್ದೀನಿ. ಸೊ ನಾವು ಸ್ಟಿಚ್ ಹಾಕೋದು, ನಾವು ಸ್ಟಿಚ್ ಮಾಡಿದಾಗ ಒಳಗಡೆ ಸೈಡ್ ಹೋಗಬೇಕು, ಆ ರೀತಿ ಸ್ಟಿಚ್ ಹಾಕೋಬೇಕು.
ಈಗ ಕ್ರಾಸ್ ಪೀಸ್ನ ನಾನು ಸ್ಟಿಚ್ ಮಾಡ್ಕೊಂಡಿದ್ದಾಗಿದೆ. ಸೊ ಎಕ್ಸ್ಟ್ರಾ ಥ್ರೆಡ್ಸ್ ಏನಾದರೂ ಇದ್ದರೆ ಈ ರೀತಿ ಟ್ರಿಮ್ ಮಾಡಿಕೊಂಡು ನಾನಿಲ್ಲಿ ಒಂದು ಸ್ಟಿಚ್ ಹಾಕೋತಾ ಇದ್ದೀನಿ. ಸೊ 2 ಪೀಸನ್ನು ನಾವು ಈ ರೀತಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ನಾನಿಲ್ಲಿ ಎಕ್ಸ್ಟ್ರಾ ಇರೋ ಕ್ಲಾತನ್ನು ಈ ರೀತಿ ಟ್ರಿಮ್ ಮಾಡಿಕೊಂಡು ಸುತ್ತೂ ಒಂದು ಸ್ಟಿಚ್ ಹಾಕೋತೀನಿ. ಸೊ ನಾವು ಯಾವ ಅಳತೆಗೆ ಕ್ರಾಸ್ ಪೀಸ್ ಕಟ್ ಮಾಡ್ಕೊಂಡಿರ್ತೀವೋ ನಾವು ಇನ್ನೊಂದು ಪೀಸ್ ಅಟ್ಯಾಚ್ ಮಾಡ್ತೀವಲ್ಲ, ಸೊ ಅದೇ ಅಳತೆಗೆ ಎರಡು ನೋಡಿ ಈ ರೀತಿ ಆಪೋಸಿಟ್ ಆಪೋಸಿಟ್ ಬರಬೇಕು. ಸೊ ಆ ರೀತಿ ನಾವು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋಬೇಕು. ಈಗ ನಾವು ರೆಡಿ ಮಾಡ್ಕೊಂಡಿರೋ ಕ್ರಾಸ್ ಪೀಸ್ನ ನಾನು ಫ್ರಂಟ್ ಪೀಸ್ಗೆ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ, ಫ್ರಂಟ್ ಪಾರ್ಟಲ್ಲಿ. ಸೊ ನಾವು ಎರಡು ಕ್ಲಾತನ್ನು ಈ ರೀತಿ ಇಟ್ಕೊಂಡು ನಾವು 4 ಇಂಚು ಯಾವ ಸೈಡು ಕೊಟ್ಟಿರ್ತೀವೋ ಆ ಸೈಡು ಫ್ರಂಟಿಗೆ ಬರಬೇಕು. ಸೊ ಆ ರೀತಿ ನಾವು ಸ್ಟಿಚ್ ಹಾಕೋಬೇಕು ಕ್ರಾಸ್ ಪೀಸ್ನ. ಸೊ ಈ ರೀತಿ ಬಟ್ಟೆನ ಇಟ್ಕೊಂಡು ಕರೆಕ್ಟಾಗಿ ನಾವು ಅಟ್ಯಾಚ್ ಮಾಡ್ಕೋತಾ ಹೋಗಬೇಕು. ಸೊ ಇಲ್ಲಿ ನಾವು ಯಾವುದೇ ರೀತಿ ಕ್ಲಾತನ್ನು ಎಳಿಬಾರ್ದು, ಕ್ಲಾತನ್ನು ಆವಾಗ ನೀಟಾಗಿ ಫಿನಿಶಿಂಗ್ ಬರಲ್ಲ ಎಳೆದ್ರೆ. ಸೊ ನಾವು ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋತಾ ಹೋಗಬೇಕು. ಇಲ್ಲಿ ಅರ್ಧ ಇಂಚು ನಾವು ಸ್ಟಿಚಿಂಗಿಗೆ ಹೋಗುತ್ತೆ ಬಟ್ಟೆ.
ಸೊ ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಂಡಾದರೆ ಈ ರೀತಿ ಬರುತ್ತೆ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಸೈಡಲ್ಲಿ ಇರೋ ಕ್ಲಾತನ್ನು ನಾನು ಟ್ರಿಮ್ ಮಾಡ್ಕೋತಾ ಇದ್ದೀನಿ. ಸೊ ಇದೇ ರೀತಿ ನಾವು ಇನ್ನೊಂದು ಪೀಸ್ಗೂ ನೋಡಿ, ಒಂದು ಸೈಡು ಫ್ರಂಟ್ ಸೈಡ್ ಇಟ್ಟು ಸ್ಟಿಚ್ ಮಾಡ್ತೀವಿ, ಇನ್ನೊಂದು ಪೀಸ್ಗೆ ನಾವು ಈ ರೀತಿ ಉಲ್ಟಾ ಸೈಡಲ್ಲಿ ಒಳಗಡೆ ನಾವು ಕ್ರಾಸ್ ಪೀಸ್ನ ಇಟ್ಟು ಈ ರೀತಿ ಸ್ಟಿಚ್ ಮಾಡ್ಕೋತೀವಿ. ಸೊ ನೋಡಿ, ಈಗ ಎರಡು ಪೀಸನ್ನು ಕ್ರಾಸ್ ಪೀಸ್ನ ಅಟ್ಯಾಚ್ ಮಾಡ್ಕೊಂಡಿದ್ದಾಗಿದೆ. ಸೊ ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ. ಇಲ್ಲಿ ಸೈಡಲ್ಲಿ ನಾವು ಒಂದು ಸ್ವಲ್ಪ ಎಕ್ಸ್ಟ್ರಾ ಇದೆ ಕ್ರಾಸ್ ಪೀಸ್ ಕ್ಲಾತು, ಅದನ್ನು ಕಟ್ ಮಾಡ್ಕೋಬೇಕು. ಮತ್ತು ನೋಡಿ, ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಎರಡು ಸಮವಾಗಿ ಬರಬೇಕು. ನಾವು ಈ ರೀತಿ ಅಟ್ಯಾಚ್ ಮಾಡಿದ್ಮೇಲೆ ಎಕ್ಸ್ಟ್ರಾ ಏನಾದರೂ ಇದ್ದರೆ ಅದನ್ನು ಟ್ರಿಮ್ ಮಾಡ್ಕೊಳ್ಳೋದು ಅಥವಾ ಸ್ಟಿಚ್ ಹಾಕ್ಕೊಳ್ಳೋದು ಮಾಡ್ಕೋಬೇಕು. ಈಗ ನಾವು ಇಲ್ಲಿ ನಾನು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಇದು ಸ್ಲೀವ್ಸ್ ಬಂದು ನೋಡಿ ಕರೆಕ್ಟಾಗಿ ನೋಡ್ಕೋಬೇಕು. ನಾವು ಫ್ರಂಟಲ್ಲಿ ಶೇಪ್ ಕೊಟ್ಟಿರ್ತೀವಲ್ಲ, ಆ ಶೇಪು ಫ್ರಂಟಿಗೆ ಬರೋ ಹಾಗೆ ನಾವು ಸ್ಟಿಚ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ಸೆಂಟರ್ಗೆ ಈ ರೀತಿ ಫೋಲ್ಡ್ ಮಾಡ್ಕೊಂಡು ನ್ಯಾಚ್ ಹಾಕ್ಕೋತಾ ಇದ್ದೀನಿ. ನ್ಯಾಚ್ ಹಾಕ್ಕೊಂಡು ನಾವೆರಡೂ ಪೀಸನ್ನು ಈ ರೀತಿ ಕರೆಕ್ಟಾಗಿ ಇದೆಯಾ ಅಂತ ಒಂದ್ಸರಿ ಚೆಕ್ ಮಾಡಿಕೊಂಡು, ಕರೆಕ್ಟಾಗಿ ಏನಾದರೂ ಇಲ್ಲ ಅಂದರೆ ನಾವು ಎಕ್ಸ್ಟ್ರಾ ಇರೋ ಕ್ಲಾತನ್ನ ಟ್ರಿಮ್ ಮಾಡ್ಕೋಬೇಕು. ಇಲ್ಲಿ ನಾನು ಫ್ರಂಟಲ್ಲಿ ಶೇಪ್ ಕೊಟ್ಟಿರಲಿಲ್ಲ. ಸೊ ಈ ರೀತಿ ಅರ್ಧ ಇಂಚು ಒಳಗಡೆಗೆ ಶೇಪ್ ಕೊಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನ್ಯಾಚ್ ಹಾಕ್ಕೋತಾ ಇದ್ದೀನಿ. ಸೊ ಆ ನ್ಯಾಚ್ ಹಾಕ್ಕೋತೀವಲ್ಲ ನಾವು, ಆ ಫ್ರಂಟ್ ಸೈಡ್ಗೆ ಹೋಗಬೇಕು. ಫ್ರಂಟಲ್ಲಿ ಡಾಟ್ ಕೊಟ್ಟು ನಾವು ಸ್ಟಿಚ್ ಮಾಡಿರ್ತೀವಲ್ಲ, ಆ ಸೈಡು ಈ ರೀತಿ ನಾವು ಫ್ರಂಟ್ ಶೇಪ್ ಕೊಟ್ಟಿರೋದು ಆ ಸೈಡೇ ಬರಬೇಕು. ಆ ರೀತಿ ಇಟ್ಟು ನಾವಿಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಸೊ ಈಗ ನೋಡಿ, ನಾವು ಸೆಂಟರ್ಗೆ ಬಟ್ಟೆ ಫೋಲ್ಡ್ ಮಾಡಿ ನ್ಯಾಚ್ ಹಾಕ್ಕೊಂಡಿರ್ತೀವಲ್ಲ, ಸೊ ಅದಕ್ಕೆ ಕರೆಕ್ಟಾಗಿ ಶೋಲ್ಡ್ರ್ ಜಾಯಿನ್ ಮಾಡಿರ್ತೀವಲ್ಲ, ಅಲ್ಲಿ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ನಾವು ಫಸ್ಟು ಹಾಫ್ ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ ಒಂದು ಸೈಡು. ಸೊ ಅರ್ಧ ಇಂಚು ಒಳಗಡೆಗೆ ಹೋಗುತ್ತೆ ಸ್ಟಿಚಿಂಗ್ಗೆ. ಮತ್ತು ಈ ರೀತಿ ಉಲ್ಟಾ ಮಾಡಿ ನಾವು ಇನ್ನೊಂದು ಸೈಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ ಈಗ ಬ್ಯಾಕ್ ಸೈಡು. ಸೊ ಈ ರೀತಿ ಫ್ರಂಟ್ ಶೇಪ್ ಕೊಡೋದು ನಮಗೆ ಫ್ರಂಟ್ ಸೈಡೇ ಹೋಗಬೇಕು. ಉಲ್ಟಾ ಆಗಿಬಿಟ್ರೆ ಕೆಲವು ಸಲ ವ್ರಿಂಕಲ್ಸ್ ಬರೋದು ಮತ್ತು ಅದು ಬ್ಲೌಸ್ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಸೊ ಇಲ್ಲೂ ಅಷ್ಟೇ ನಾವು ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕಾದ್ರೆ ಬಟ್ಟೆನ ಎಳಿಬಾರ್ದು. ಎಳೆದ್ರೆ ಏನಾಗುತ್ತೆ ಅಂದರೆ ವ್ರಿಂಕಲ್ಸ್ ವ್ರಿಂಕಲ್ಸ್ ಥರ ಬಂದ್ಬಿಡುತ್ತೆ, ಹಾಕ್ಕೊಂಡಾಗ ಫಿನಿಶಿಂಗ್ ಸರಿಯಾಗಿ ಬರಲ್ಲ. ಸೊ ಈ ರೀತಿ ನಾನು ಸೆಂಟರ್ಗಿಟ್ಟು ಆ ಕಡೆ ಅರ್ಧ ಒಂದ್ಸರಿ, ಈ ಕಡೆ ಅರ್ಧ ಒಂದ್ಸರಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಇನ್ನೊಂದು ಸ್ಟಿಚ್ ಅದೇ ಸ್ಟಿಚ್ ಮೇಲೆ ಬರೋ ಹಾಗೆ ನಾವು ಸ್ಟಿಚ್ ಮಾಡ್ಕೋಬೇಕು. ಸೈಡ್ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊಂಡಿದ್ದಾಗಿದೆ. ಇದೇ ರೀತಿ ನಾವು ಇನ್ನೊಂದು ಸೈಡು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೇಕು. ಸೊ ನಾವೇನಾದರೂ ಎಕ್ಸ್ಟ್ರಾ ಈ ರೀತಿ ಥ್ರೆಡ್ಸ್ ಏನಾದರೂ ಇದ್ದರೆ ಹಾಗಿಂದಾಗೆ ಕಟ್ ಮಾಡಿಕೊಡ್ಬೇಕು ಎಕ್ಸ್ಟ್ರಾ ಥ್ರೆಡನ್ನು. ಸೊ ಆರ್ಮೋಲ್ ಸೈಡ್ ಏನಾದರೂ ಎಕ್ಸ್ಟ್ರಾ ನಾವು ಒಂದು ಸೈಡ್ ಏನಾದರೂ ಎಕ್ಸ್ಟ್ರಾ ಕ್ಲಾತ್ ಇದ್ದರೆ ಅದನ್ನು ಈ ರೀತಿ ಟ್ರಿಮ್ ಮಾಡ್ಕೋಬೇಕು. ನೋಡಿ, ನ್ಯಾಚ್ ಹಾಕ್ಕೊಂಡಿರೋದ್ರಿಂದ ಸೆಂಟರ್ಗೆ ಕರೆಕ್ಟಾಗಿ ಶೋಲ್ಡ್ರ್ ಜಾಯಿನ್ ಮಾಡಿರ್ತೀವಲ್ಲ, ಅಲ್ಲಿಗೆ ಕರೆಕ್ಟಾಗಿ ಇಟ್ಕೊಂಡು ಸ್ಟಾರ್ಟಿಂಗ್ ನಾವು ಸ್ಟಿಚ್ ಹಾಕ್ಕೋಬೇಕಾದ್ರೆ ರಫ್ ಹೊಡ್ಕೊಂಡು ಈ ರೀತಿ ನಾವು ಸ್ಲೀವ್ಸ್ನ ಜಾಯಿನ್ ಮಾಡ್ಕೋತಾ ಹೋಗಬೇಕು. ಇಲ್ಲಿ ಅರ್ಧ ಇಂಚು ಕ್ಲಾತು ಸ್ಟಿಚಿಂಗಿಗೆ ಬಿಡಲೇಬೇಕು. ಸೊ ಈಗ ಈ ರೀತಿ ಇಟ್ಕೊಂಡು ಇನ್ನೊಂದು ಸೈಡು ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ.
ಸೊ ಇಲ್ಲಿ ನಾವು ಬಟ್ಟೆನ ಎಳೆದ್ರೆ ರಿಂಕಲ್ಸ್ ಬಂದುಬಿಡುತ್ತೆ ಅಂತ ಹೇಳಿದ್ನಲ್ಲ, ಸೊ ಆ ರೀತಿ ಎಳಿಬಾರ್ದು. ಈ ರೀತಿ ಬಟ್ಟೆನ ನೀಟಾಗಿ ಕೊಟ್ಕೊಂಡು ಸ್ಟಿಚ್ ಮಾಡ್ಕೋತಾ ಹೋಗಬೇಕು. ಸೊ ನೋಡಿ, ಎರಡು ಸೈಡು ಸ್ಲೀವ್ಸ್ನ ಅಟ್ಯಾಚ್ ಮಾಡಿದ್ದೀನಿ. ಸ್ಲೀವ್ಸ್ಗೆ ನಾವು ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ ಸೈಡಲ್ಲಿ ಫೋಲ್ಡಿಂಗ್ ಅಂತ. ಸೊ ಆ ಫೋಲ್ಡಿಂಗ್ನ ನಾನು ಇಲ್ಲಿ ಫೋಲ್ಡ್ ಮಾಡಿ 1 ಇಂಚನ್ನು ಎಕ್ಸ್ಟ್ರಾ ಈ ರೀತಿ ಇರೋದನ್ನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಮಿಷಿನಲ್ಲೇ ಸ್ಟಿಚ್ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ದೊಡ್ಡ ಸ್ಟಿಚ್ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಎಮ್ಮಿಂಗ್ ಮಾಡಿಕೊಂಡು ಆಮೇಲೆ ನಾವು ಇದನ್ನು ರಿಮೂವ್ ಮಾಡ್ಬೋದು. ಸೊ ಈ ರೀತಿ ಕರೆಕ್ಟಾಗಿ ನಾನು 1 ಇಂಚ್ಗೆ ಫೋಲ್ಡ್ ಮಾಡಿ ಎರಡು ಸೈಡು ಸ್ಲೀವ್ಸ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸೊ ಕೆಲವರು ಸಾದಾ ಬ್ಲೌಸ್ಗೆ ನಾವು ಎಮ್ಮಿಂಗೆ ಕೇಳ್ತಾರೆ. ಸೊ ಅದು ನಾವು ಸ್ಲೀವ್ಸ್ ಆಗಲಿ ಬ್ಯಾಕಲ್ಲಿ ಬೆನ್ನಾಗಲಿ ಎಮ್ಮಿಂಗೆ ಮಾಡಬೇಕು ಸಾದಾ ಬ್ಲೌಸ್ಗಾದರೆ. ಸೊ ಈಗ ಎರಡು ಸೈಡು ಸ್ಲೀವ್ಸನ್ನ ಅಟ್ಯಾಚ್ ಮಾಡ್ಕೊಂಡಿದ್ದಾಗಿದೆ. ಉಕ್ಸ್ಪಟ್ಟಿ ಮತ್ತು ಕಾಜಾ ಪಟ್ಟಿನ ಸ್ಟಿಚ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ಉಕ್ಸ್ಪಟ್ಟಿ ಮಾಡೋಕ್ಕೆ ಅಂತ ಮೇನ್ ಕ್ಲಾತ್ ತೊಗೊಂಡಿಲ್ಲ, ಕಾಟನ್ ಕ್ಲಾತ್ ತೊಗೊಂಡಿದ್ದೀನಿ. ಸೊ ಕಾಟನ್ ಕ್ಲಾತ್ ತೊಗೊಂಡು ಈ ರೀತಿ ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸೊ ಫೋಲ್ಡ್ ಮಾಡಿಕೊಂಡು ನಾವು ಸ್ಟಾರ್ಟಿಂಗಲ್ಲಿ ಒಂದು ಅರ್ಧ ಇಂಚ್ ಈ ರೀತಿ ಒಳಗಡೆ ಸೈಡ್ಗೆ ಫೋಲ್ಡ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡ್ಕೋಬೇಕು. ಸೊ ನಾವು ಉಕ್ಸ್ಪಟ್ಟಿ ಹೊಲಿಬೇಕಾದ್ರೆ ಸೀದಾ ಸೈಡು ಕ್ಲಾತ್ ಮೇಲೆ ಇಟ್ಟು ಈ ರೀತಿ ನಾವು ಸ್ಟಿಚ್ ಮಾಡ್ಕೋಬೇಕು. ಸೊ ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಿಂಗಲ್ಲಿ ಒಂದು ಅರ್ಧ ಅರ್ಧ ಇಂಚು ಬಟ್ಟೆನ ಈ ರೀತಿ ಫೋಲ್ಡ್ ಮಾಡಿ 1 ಫುಟ್ ಲೆಂತ್ಗೆ ಎಕ್ಸ್ಟ್ರಾ ಕ್ಲಾತನ್ನು ಸ್ಟಿಚ್ ಮಾಡ್ಕೋಬೇಕು. ಸೊ ಈಗ ಇದನ್ನು ಒಳಗಡೆ ಸೈಡ್ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಸೊ ಫೋಲ್ಡ್ ಮಾಡಿ ನಾನಿಲ್ಲಿ ಸ್ಟಿಚ್ ಹಾಕೋತಾ ಇದ್ದೀನಿ. ಸೊ ನೋಡಿ, ನಾವು ಫುಲ್ ಸ್ಟಿಚ್ ಮಾಡಿ ಆದಮೇಲೆ ಈ ರೀತಿ ಫಿನಿಶಿಂಗ್ ಬರುತ್ತೆ. ಒಳಗಡೆ ಸೈಡ್ಗೆ ನಾವು ಅಟ್ಯಾಚ್ ಮಾಡ್ಕೊಂಡು ಲೈನಿಂಗ್ ಫುಲ್ಲು ಒಳಗಡೆ ಸೈಡ್ ಹೋಗಿ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೋಬೇಕು. ಈಗ ನಾನಿಲ್ಲಿ ಕಾಜಾ ಪಟ್ಟಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸೊ ಇದಕ್ಕೆ ನಾನಿಲ್ಲಿ ಮೇಯ್ನ್ ಕ್ಲಾತೇ ತೊಗೊಂಡಿದ್ದೀನಿ ಕಾಜಾ ಪಟ್ಟಿ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ. ಅದನ್ನು ಈ ರೀತಿ ಒಂದು 2 ಇಂಚಿಂದ 2.5 ಇಂಚ್ ಅಷ್ಟು ಅಗಲ ಬಟ್ಟೆನ ಉದ್ದಕ್ಕೆ ಉಕ್ಸ್ಪಟ್ಟಿ ಕಾಜಾ ಪಟ್ಟಿ ಎಷ್ಟು ಉದ್ದ ಇರುತ್ತೋ ಅಷ್ಟು ಬಟ್ಟೆನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇಲ್ಲಿ ನಾನು 2 ಫೋಲ್ಡ್ ಮಾಡ್ಕೋತಾ ಇದ್ದೀನಿ. 2 ಫೋಲ್ಡ್ ಮಾಡಿಕೊಂಡು ಈ ರೀತಿ ನಾವು ಕಟ್ ಮಾಡ್ಕೊಂಡಿರೋ ಕ್ಲಾತನ್ನು ಒಳಗಡೆ ಸೈಡ್ ಇಟ್ಕೋಬೇಕು ಈ ರೀತಿ. ಸೊ ಒಳಗಡೆ ಸೈಡ್ ಇಟ್ಕೊಂಡು ನಾನಿಲ್ಲಿ 1 ಫುಟ್ ಲೆಂತ್ಗೆ ಈ ರೀತಿ ಸ್ಟಿಚ್ ಹಾಕ್ಕೋತಾ ಇದ್ದೀನಿ. ಸೊ ಇಲ್ಲಿ ಎಂಡಿಂಗಲ್ಲಿ ನಾವು ರಫ್ ಹೊಡ್ಕೋಬೇಕು. ಈ ರೀತಿ ಎಕ್ಸ್ಟ್ರಾ ಕ್ಲಾತ್ ಏನಾದರೂ ಇದ್ದರೆ ನಾವು ಟ್ರಿಮ್ ಮಾಡ್ಕೋಬೇಕು ನೀಟಾಗಿ. ಸೊ ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ನಾನು ಕ್ಲಾತ್ ಬಿಟ್ಟು ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದನ್ನು ಫೋಲ್ಡ್ ಮಾಡ್ಕೋಬೇಕು ಸ್ಟಾರ್ಟಿಂಗಲ್ಲಿ. ಸೊ ಈ ರೀತಿ ಫೋಲ್ಡ್ ಮಾಡಿಕೊಂಡು ಎಂಡಿಂಗಲ್ಲೂ ನಾವು ಒಂದು ಅರ್ಧ ಇಂಚ್ ಕ್ಲಾತನ್ನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನೋಡಿ, ಇದು ಒಳಗಡೆ ಮೇಲೆ ಸೈಡ್ ಈ ರೀತಿ ಬರಬೇಕು. ನಾವು ಕಾಲು ಇಂಚ್ ಬಟ್ಟೆ ಸ್ಟಿಚ್ ಮಾಡಿರ್ತೀವಲ್ಲ, ಆ ಸ್ಟಿಚ್ ಮೇಲೆ ಕಾಣದೇ ಇರೋ ಹಾಗೆ ನಾವು ಫ್ರಂಟ್ ಮೇಲೆ ಸೈಡ್ಗೆ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ನಾವು ಸ್ಟಿಚಿಂಗ್ ಸ್ಟಾರ್ಟ್ ಮಾಡಬೇಕಾದ್ರೆ ರಫ್ ಹೊಡ್ಕೋಬೇಕು. ಒಂದೆರಡು ಸರಿ ರಫ್ ಹೊಡ್ಕೊಂಡು ಆಮೇಲೆ ನಾವು ಸ್ಟಿಚ್ ಮಾಡ್ಕೋತಾ ಹೋಗಬೇಕು. ಸೊ ನೋಡಿ, ಈ ರೀತಿ ರಫ್ ಹೊಡ್ಕೊಂಡಾದಮೇಲೆ ನಾನಿಲ್ಲಿ ಕ್ಲಾತನ್ನ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ.
ಸೊ ನಾವು ಕಾಲು ಇಂಚು ಬಟ್ಟೆ ಎಕ್ಸ್ಟ್ರಾ ಬಿಟ್ಟು ಸ್ಟಿಚ್ ಮಾಡಿರ್ತೀವಲ್ಲ, ಆ ಬಟ್ಟೆ ಕಾಣದೇ ಇರೋ ಹಾಗೆ ನಾವು ಫ್ರಂಟ್ ಸೈಡ್ಗೆ ಫೋಲ್ಡ್ ಮಾಡಿ ನೀಟಾಗಿ ಸ್ಟಿಚ್ ಹಾಕ್ಕೋಬೇಕು. ಸೊ ನೋಡಿ, ಈಗ ಸ್ಟಿಚಿಂಗ್ ಆಗಿದೆ. ಇದ್ರ ಪಕ್ಕ ನಾವು ಕಾಜಾ ಹಾಕೋಕ್ಕೆ ಅಂತ ಒಂದು ಅರ್ಧ ಇಂಚು ಬಿಟ್ಟು ಇನ್ನೊಂದು ಸ್ಟಿಚ್ ಹಾಕ್ಕೊಂಡು ಫಿನಿಶಿಂಗ್ ಮಾಡ್ಕೋಬೇಕು. ಸೊ ನೋಡಿ, ಈಗ ಕಾಜಾ ಪಟ್ಟಿ ಮತ್ತು ಉಕ್ಸ್ ಪಟ್ಟಿ ಎರಡೂ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಎಕ್ಸ್ಟ್ರಾ ಥ್ರೆಡ್ಸ್ ಏನಾದರೂ ಇದ್ದರೆ ನಾವು ಅದನ್ನು ಕಟ್ ಮಾಡ್ಕೊಂಬಿಡ್ಬೇಕು. ನೋಡಿ, ಈಗ ಕಾಜಾ ಪಟ್ಟಿ ಮತ್ತು ಉಕ್ಸ್ ಪಟ್ಟಿ ಎರಡು ಒಂದೇ ಸಮವಾಗಿ, ಕಾಜಾ ಪಟ್ಟಿ ಎರಡು ಸಮವಾಗಿರಬೇಕು ಲೆಂತಲ್ಲಿ. ಸೊ ಆ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ನಾನು ಅಳತೆ ಬ್ಲೌಸ್ ತೊಗೊಂಡು ಇಲ್ಲಿ ನಾನು ಅಳತೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ನಾವು ಉಕ್ಸ್ ಪಟ್ಟಿ ಸೈಡಿಂದ ಕರೆಕ್ಟಾಗಿ ಯಾವ ಸೈಡ್ ಉಕ್ಸ್ ಪಟ್ಟಿ ಇದೆಯೋ ಅಲ್ಲಿ ಚೆಸ್ಟ್ ಎಷ್ಟು ಬರುತ್ತೆ ಅಂತ ಈ ರೀತಿ ಇಟ್ಟು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮತ್ತು ವೇಸ್ಟು ಅಷ್ಟೇ. ಸೊ ಈ ರೀತಿ ಮಾರ್ಕ್ ಮಾಡಿಕೊಂಡು ನಾನಿಲ್ಲಿ ಒಂದು ಮಾರ್ಕ್ ಹಾಕ್ಕೋತಾ ಇದ್ದೀನಿ ಕರೆಕ್ಟಾಗಿ ಸ್ಟ್ರೈಟ್ ಲೈನಾಗಿ. ಸೊ ಎಕ್ಸ್ಟ್ರಾ ಏನಾದರೂ ಕ್ಲಾತ್ ಏನಾದರೂ ಎಕ್ಸ್ಟ್ರಾ ಇದ್ದರೆ ನಾವು ಫ್ರಂಟ್ ಸೈಡಲ್ಲಿ ಇಲ್ಲಿ ಒಂದು ಡಾಟ್ ಕೊಡ್ತಾಯಿದ್ದೀನಿ ನಾನು, ಸೈಡ್ ಡಾಟು. ಸೊ ಸೈಡಲ್ಲಿ ಡಾಟ್ ಕೊಟ್ಟಿರಲಿಲ್ಲ, ಸೊ ಅದನ್ನು ಈಗ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸ್ಟಿಚ್ ಮಾಡಿಕೊಂಡು ನೋಡಿ, ಸ್ಲೀವ್ಸ್ ಎರಡು ಪೀಸನ್ನು ಕರೆಕ್ಟಾಗಿ ರೀತಿ ಇಟ್ಟು ಸ್ಲೀವ್ಸ್ ಲೆಂತ್ ವಿಡ್ತ್ ಎಷ್ಟಿದೆ ಅಂತ ನಾನು ಚೆಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸ್ಲೀವ್ಸ್ ವಿಡ್ತ್ಗೆ ನಾನು ಮಾರ್ಕಿಂಗ್ ಚಾಕ್ ತೊಗೊಂಡು ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ನಾವು ಚೆಸ್ಟ್ ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಸೊ ಇಲ್ಲಿ ಕರೆಕ್ಟಾಗಿ ಹಾರ್ಮ್ ಹತ್ರ ಕರೆಕ್ಟಾಗಿ ಎರಡೂ ಪೀಸು ಸಮವಾಗಿ ಬರೋ ಹಾಗೆ ಇಟ್ಟು ನಾವು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಸೊ ಈ ರೀತಿ ಸೈಡ್ ಫಿಟ್ಟಿಂಗ್ ಮಾಡ್ಕೋಬೇಕು ನಾವು ಸ್ಟ್ರೈಟಾಗಿ. ಸೊ ನಾವು ಎಂಡಿಂಗಲ್ಲಿ ನಾವು ರಫ್ ಹೊಡ್ಕೋಬೇಕು. ಇದೇ ರೀತಿ ನಾನು ಒಂದು 2ರಿಂದ 3 ಸ್ಟಿಚ್ ಹಾಕೋತೀನಿ ಪಕ್ಕ ಪಕ್ಕದಲ್ಲೇ. 1 ಫೂಟ್ ಲೆಂತ್ಗೆ ನಾವು ಇದೇ ರೀತಿ ಒಂದು 3 ಸ್ಟಿಚ್ ಹಾಕ್ಕೊಂಡ್ರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ ಬ್ಲೌಸು. ಮತ್ತು ಸೈಡಲ್ಲಿ ಈ ರೀತಿ ಸ್ಟಿಚ್ ಹಾಕ್ಕೊಂಡಿದ್ದಾದಮೇಲೆ ನಾವು ಓವರ್ಲಾಕ್ ಮಾಡಿಕೊಂಡ್ರೆ ಸೈಡು ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕೆಲವ್ರಿಗೆ ಬಟ್ಟೆ ಚುಚ್ಚುತ್ತೆ ಅಂತಾರೆ, ಆ ರೀತಿ ಏನೂ ಆಗಲ್ಲ. ಸೊ ಇವಾಗ ಸೊಂಟದ ಅಳತೆ ಕರೆಕ್ಟಾಗಿದೆಯಾ ಅಂತ ನಾವು ಅಳತೆ ಬ್ಲೌಸ್ನ ಇಟ್ಟು ಈ ರೀತಿ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಇದ್ದಾಗ ನಾವು ಈ ರೀತಿ ಬ್ಯಾಕಲ್ಲಿ ಡಾಟ್ ಕೊಡ್ತಾಯಿದ್ದೀನಿ ನಾನಿಲ್ಲಿ. ಬ್ಯಾಕ್ ಡಾಟ್ಗೆ ನಾವು 1 ಇಂಚ್ ಎಕ್ಸ್ಟ್ರಾ ಇಟ್ಟಿರ್ತೀವಲ್ಲ, ಆ 1 ಇಂಚನ್ನು ನಾನಿಲ್ಲಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವು ಡಾಟ್ ಕೊಡ್ತಾಯಿದ್ದೀನಿ. ಲೆಂತ್ ಬಂದು ನಾನಿಲ್ಲಿ 3.5 ಇಂಚು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. 3.5ರಿಂದ 4 ಇಂಚುವರೆಗೂ ನಾವು ಈ ರೀತಿ ಸ್ಟಿಚ್ ಹಾಕ್ಕೋಬೋದು. ಇಲ್ಲಿ ನಾನು ಅರ್ಧ ಅರ್ಧ ಇಂಚಿಗೆ ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಡಾಟ್ ಕೊಡ್ತಾಯಿದ್ದೀನಿ. ಸೊ ಈಗ ಇದೇ ರೀತಿ ನಾನು ಇನ್ನೊಂದು ಸೈಡು ಸ್ಲೀವ್ಸನ್ನು ಅಟ್ಯಾಚ್ ಮಾಡಿಕೊಂಡು ಎರಡು ಸೈಡು ಫಿಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಕರೆಕ್ಟಾಗಿದೆಯಾ ಅಂತ ನಾವು ಅಳತೆ ಬ್ಲೌಸ್ನ ಇಟ್ಟು ಚೆಕ್ ಮಾಡ್ಕೋಬೇಕು. ಸೊ ಬ್ಲೌಸು ರೆಡಿಯಾಗಿದೆ. ನಾನು ಮಾಡೋ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ತಿಳಿಸಿ. ನೋಡಿ, ಬ್ಲೌಸ್ ಫಿನಿಶಿಂಗ್ ಆದಮೇಲೆ ಸಾದಾ ಬ್ಲೌಸು ಈ ರೀತಿ ಫ್ರಂಟು ಮತ್ತು ಬ್ಯಾಕ್ ಈ ರೀತಿ ಬಂದಿದೆ. ಒಂದ್ಸರಿ ಐರನ್ ಮಾಡ್ಕೋಬೇಕು. Thank you.